ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ವೈಷ್ಣವ್ಗೆ ಕೊಟ್ಟಿದ್ದ ಸರ್ಪ್ರೈಸ್ ಹೇಗಿತ್ತು, ಜೊತೆಗೆ ಸರ್ಪ್ರೈಸ್ ಕೊಟ್ಟಿದ್ದಾರೆ, ಕೊಟ್ಟಿರೋ ಸರ್ಪ್ರೈಸ್ ಕೊಟ್ಟವ್ರಿಗೆ ಮತ್ತೆ ಈ ಕಡೆ ರಿಟರ್ನ್ ಗಿಫ್ಟ್ ಕೊಡೋಕೆ ಮುಂದಾಗ್ತಿರೋಕೆ ಕಾರಣ ಏನು, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ಗೆ ಒಂದು ಆಸೆ ಇರುತ್ತೆ, ಆತನಿಗೆ ತುಂಬ ಸಿಂಪಲ್ ಆಗಿ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತ. ಸೆಲೆಬ್ರಿಟಿ ಆಗಿರೋದ್ರಿಂದ ನೂರಾರು ಕೇಕ್ ತರ್ಬೋದು, ಫ್ಯಾನ್ಸ್ ಜೊತೆ ಹುಟ್ಟುಹಬ್ಬನ ಆಚರಿಸ್ಕೋಬಹುದು. ಆದರೂ ಕೂಡ ಆತನಿಗೆ ಸಿಂಪಲ್ ಆಗಿ ಬರ್ಡೇ ಮಾಡ್ಕೋಬೇಕು, ಅಮ್ಮ ಹೇಗೆ ಚಿಕ್ಕದ್ರಲ್ಲಿ ಮಾಡ್ತಿದ್ರು, ಅವನ ಚೈಲ್ಡ್ಹುಡ್ಡಲ್ಲಿ ಬರ್ಡೇ ಹೇಗಿತ್ತು, ಆ ರೀತಿ ತನ್ನ ಬರ್ಡೇನ ಆಚರಿಸ್ಕೋಬೇಕು ಅನ್ನೋದು ವೈಷ್ಣವ್ನ ಮಹದಾಸೆ ಆಗಿತ್ತು. ಒಮ್ಮೆ ಲಕ್ಷ್ಮಿ ಜೊತೆ ಈ ಒಂದು ವಿಷಯವಾಗಿ ಮಾತನಾಡಿದ್ರು ವೈಷ್ಣವ್ ಕೂಡ. ಲಕ್ಷ್ಮಿ ಬರ್ಡೇನ ತುಂಬ ಚೆನ್ನಾಗಿ ಸಿಂಪಲ್ ಆಗಿ ಕ್ಯೂಟ್ ಆಗಿ ಸೆಲೆಬ್ರೇಟ್ ಮಾಡಿದಂಥ ವೈಷ್ಣವ್ಗೆ ಒಮ್ಮೆ ಲಕ್ಷ್ಮಿ ಕೂಡ ಕೇಳಿದ್ಲು, ನಿಮ್ಮ ಬರ್ಡೇ ಈ ರೀತಿ ಎಲ್ಲ ಸಿಂಪಲ್ ಆಗಿರಲ್ಲ ಅಲ್ವಾ, ನೀವು ಎಷ್ಟು ಚೆನ್ನಾಗಿ ಬರ್ಡೇ ಆಚರಿಸಿದ್ರು, ಆದರೆ ನಿಮ್ಮ ಬರ್ಡೇ ಮಾತ್ರ ತುಂಬ ಗ್ರ್ಯಾಂಡ್ ಆಗಿರುತ್ತೆ, ನೈಟ್ ಪೂರ್ತಿ ಫ್ಯಾನ್ಸ್ ಬರ್ತಾರೆ, ಕೇಕ್ ಕಟ್ ಮಾಡ್ತಾರೆ, ಮಸ್ತಾಗಿರತ್ತಲ್ವಾ ಅಂತ ಹೇಳ್ತಾ ಇದ್ರೆ, ಹೌದು ಅದೇ ಥರ ಇರುತ್ತೆ. ಆದರೂ ಕೂಡ ನನಗೆ ಈ ಎಲ್ಲ ಬರ್ಡೇಗಿಂತ ನನ್ನ ಚೈಲ್ಡ್ಹುಡ್ ಡೇಸಲ್ಲಿ ನಾನು ಯಾವ ರೀತಿ ಬರ್ಡೇ ಆಚರಿಸ್ಕೊತಾ ಇದ್ನೋ ಅದೇ ಬರ್ಡೇ ಸೆಲೆಬ್ರೇಷನ್ ನಂಗೆ ತುಂಬ ಇಷ್ಟ ಆಗುತ್ತೆ. ಅಮ್ಮ ದುಡ್ಡಿಲ್ಲ ಅಂದರೂ ಕೂಡ ಹೇಗೋ ಮಾಡಿ ಕೇಕ್ ತರ್ತಿದ್ಲು, ನಮ್ಗೆ ಏನೇ ಮಾಡಿದ್ರು ಕೂಡ ಕೇಕ್ ಬೇಕೇ ಬೇಕು ಅನಿಸ್ತಿತ್ತು ಚಿಕ್ಕದ್ರಲ್ಲಿ. ಹಾಗಾಗಿ ಅಮ್ಮ ತಾನೇ ಪ್ರಿಪೇರ್ ಮಾಡ್ತಿದ್ಲು, ಅವಳ ಕೈಯಾರೆ ಪ್ರಿಪೇರ್ ಮಾಡಿದ ಕೇಕ್ ಬೆಸ್ಟ್ ಕೇಕ್ ಅನ್ನಿಸ್ತಾ ಇತ್ತು ವರ್ಲ್ಡಲ್ಲಿ, ಅಷ್ಟು ಚೆಂದ ಇರ್ತಿತ್ತು. ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ಸುಪ್ರೀತಾ ಅತ್ತೆ ನಮ್ಮ ಅಮ್ಮನ ಜೊತೆ ಎಷ್ಟೇ ಜಗಳ ಮಾಡಿಕೊಂಡು ಎಷ್ಟೇ ವಾಯಿ ಮನ್ಸಿದ್ರು ಕೂಡ ನಾನಂದರೆ ಅವ್ರಿಗೆ ತುಂಬಾ ಪ್ರೀತಿ. ನನ್ನ ಬರ್ಡೇಲಿ ಎಷ್ಟು ಚೆಂದ ಡ್ಯಾನ್ಸ್ ಮಾಡ್ತಿದ್ರು, ಅದು ಎಲ್ಲವೂ ಕೂಡ ಎಷ್ಟು ಚೆನ್ನಾಗಿರ್ತಿತ್ತು. ಅಪ್ಪ ಕೂಡ ಟೀ ಒಂದು ಶರ್ಟ್ ತಂದು ಕೊಡ್ತಿದ್ರು, ಅಜ್ಜಿ ಕೂಡ ಗಿಫ್ಟ್ ಕೊಡ್ತಿದ್ರು. ಈ ಎಲ್ಲ ಬರ್ಡೇಗಳಿಗಿಂತ ಆ ಬರ್ಡೇಸೇ ನಂಗೆ ತುಂಬ ಇಷ್ಟ ಆಗ್ತಿತ್ತು ಅಂತ ವೈಷ್ಣವ್ ತನ್ನ ಖುಷಿಯನ್ನ ತನ್ನ ಆಸೆಯನ್ನ ಲಕ್ಷ್ಮಿ ಜೊತೆ ಹೇಳ್ಕೊಂಡಿದ್ರು ಲಕ್ಷ್ಮಿ ಬರ್ಡೇ ದಿನ. ಅದನ್ನೇ ಲಕ್ಷ್ಮಿ ನೆನಪಿಟ್ಕೊಂಡು ಇವತ್ತು ಇಷ್ಟು ಸಿಂಪಲ್ ಆಗಿ ಸ್ವೀಟ್ ಆಗಿ ಕ್ಯೂಟ್ ಆಗಿ ವೈಷ್ಣವ್ಗೆ ಬರ್ಡೇ ಸರ್ಪ್ರೈಸ್ನ ಕೊಡೋಕೆ ಪ್ಲಾನ್ ಮಾಡ್ಕೊಂಡಿದ್ದು. ವೈಷ್ಣವ್ ಬರ್ತಿದ್ದಾಗೆ ಫ್ಲವರ್ಸ್ನ ಇಟ್ಕೊಂಡು ತನ್ನ ಪ್ರೀತಿಯ ಮಾತುಗಳನ್ನ ಆಡ್ತಾ ತನ್ನ ಜೀವಕ್ಕೆ ಜೀವನಕ್ಕೆ ಜೊತೆಯಾಗಿ ನಿಂತಂತ ಈ ಒಂದು ಮನಸ್ಸಿಗೆ ಮನಸ್ಸಾಗಿ ಬಂದಂತಹ ನನ್ನ ಪ್ರೀತಿಯ ಜೊತೆಗಾರನಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳೋದ್ರ ಮುಖಾಂತರ ಇಲ್ಲಿ ಲಕ್ಷ್ಮಿ ತನ್ನ ಪ್ರೀತಿಯ ಗಂಡನಿಗೆ ಪ್ರೀತಿಯ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾರೆ. ಇದರಿಂದಾಗಿ ವೈಷ್ಣವ್ ಅಂತೂ ಕಳೆದು ಹೋಗ್ಬಿಡ್ತಾನೆ ಲಕ್ಷ್ಮಿನೇ ನೋಡ್ತಾ. ತದನಂತರ ಈ ಕಡೆ ನಂಗೆ ನಿಜವಾಗ್ಲೂ ಖುಷಿ ಆಗ್ತದೆ, ಎಷ್ಟು ಚಂದ ಇದೆ ಈ ಬರ್ಡೇ ಅಂತ ಹೇಳಿ ವೈಷ್ಣವ್ ಹೇಳ್ತಿದ್ದಾನೆ. ನಂತರ ಈ ಕಡೆ ಕೇಕ್ ಕಟಿಂಗ್ ಶುರುವಾಗತ್ತೆ, ಕೇಕ್ ಕಟ್ ಮಾಡ್ತಾರೆ. ಕೇಕ್ ಕಟ್ ಮಾಡಿದ ನಂತರ ಅಮ್ಮಂಗೂ ಹೆಂಡ್ತಿಗೂ ಯಾರಿಗೆ ತಿನ್ಸ್ಲಿ ಕೇಕು ಅಂತ ಕನ್ಫ್ಯೂಷನ್ ಆಗಿದ್ದಾಗ ಲಕ್ಷ್ಮಿ ಕಣ್ಣಲ್ಲೇ ಸನ್ನೆ ಮಾಡ್ತಾಳೆ, ಅಮ್ಮಂಗೆ ತಿನ್ಸಿ ಅಂತ. ಹಾಗಾಗಿ ವೈಷ್ಣವ್ ಕೂಡ ಅಮ್ಮಂಗೆ ತಿನ್ನಿಸ್ತಾರೆ. ತದನಂತರ ಹೆಂಡತಿಗೂ ಕೂಡ ಪ್ರೀತಿಯಿಂದ ಕೇಕ್ ತಿನ್ನಿಸ್ತಾರೆ, ಎಲ್ರಿಗೂ ಕೂಡ ಕೇಕ್ ತಿನ್ನಿಸ್ತಾರೆ, ಎಲ್ಲರೂ ಕೂಡ ವೈಷ್ಣವ್ಗೂ ತಿನ್ನಿಸ್ತಾರೆ. ಇದರಿಂದಾಗಿ ಬರ್ಡೇ ತುಂಬಾನೇ ಅಚ್ಚುಕಟ್ಟಾಗಿ ನಡೀತಾ ಇದೆ. ಅದರ ನಡುವೆ ಈ ಕಡೆ ವೈಷ್ಣವ್ ಅಂತೂ ಆದ್ರೆ ಒಂದು ಮಿಸ್ ಇದೆ, ಸುಪ್ರೀತಾ ಅತ್ತೆ ಡ್ಯಾನ್ಸ್ ಅಂತಾರೆ. ನಾನು ಅಂದಾಗ ಹೌದು ಅತ್ತೆ, ನೀವು ಡ್ಯಾನ್ಸ್ ಮಾಡಲೇಬೇಕು, ನನಗೆ ಚಿಕ್ಕದ್ರಲ್ಲಿ ಡ್ಯಾನ್ಸ್ ಮಾಡ್ತಿದ್ರಲ್ವ, ಹಾಗೆ ಈ ಬಾರಿ ಕೂಡ ನೀವು ಡ್ಯಾನ್ಸ್ ಮಾಡಬೇಕು ಅಂತ ವೈಷ್ಣವ್ ಹೇಳಿದಾಗ ಸರಿ ಅಂತ ಎಲ್ರ ಮುಂದೆ ನಾಚ್ತಾನೆ ಸುಪ್ರೀತ್ ಅವರು ಡ್ಯಾನ್ಸ್ನ ಶುರು ಮಾಡ್ತಾರೆ. ಡ್ಯಾನ್ಸ್ನ ಒಬ್ರೇನು ಶುರು ಮಾಡಿದ್ರು, ಆದ್ರೆ ಬರ್ತಾ ಬರ್ತಾ ಆಡ್ತಾ ಆಡ್ತಾ ಮಗನ ಹಾಗೆ ತಂಗಿನ, ವಿಧಿನ, ಅಜ್ಜಿನ, ಗಂಗಕ್ಕನ, ಓಲ್ ಫ್ಯಾಮಿಲಿನ ಎಲ್ಲರನ್ನೂ ಕೂಡ ಕರ್ಕೊಂಡು ಡ್ಯಾನ್ಸ್ ಮಾಡೋಕೆ ಶುರು ಮಾಡಿಕೊಂಡ್ರು. ನಂತರ ಬರ್ಡೇ ಬಾಯ್ ಹಾಗೆ ಬರ್ಡೇ ಬಾಯ್ ಹೆಂಡತಿ ಕೂಡ ಡ್ಯಾನ್ಸ್ನಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡಿದ್ರು. ಎಲ್ಲರೂ ಕೂಡ ಫ್ಯಾಮಿಲಿ ಡ್ಯಾನ್ಸ್ ಆಡ್ತು. ಆ ಒಂದು ಡ್ಯಾನ್ಸ್ ಸಂಭ್ರಮ ಕೂಡ ತುಂಬಾನೇ ಚೆನ್ನಾಗಿತ್ತು. ವೈಷ್ಣವ್ಗೆ ಇದು ಎಲ್ಲವೂ ಕೂಡ ಇಷ್ಟ ಆಯಿತು. ತದನಂತರ ಅಪ್ಪ ಕೂಡ ಒಂದು ಗಿಫ್ಟ್ ಕೊಟ್ಟರು. ಅಪ್ಪನ ಗಿಫ್ಟ್ನ ಈಗಲೇ ನೀವು ತೆಗೆದು ನೋಡಬೇಕು ಅಂತ ಲಕ್ಷ್ಮಿ ಹೇಳಿದ್ಲು. ಓಪನ್ ಮಾಡಿ ನೋಡಿದ್ರೆ ಶರ್ಟ್. ಅದನ್ನ ನೋಡಿ ಆತಂಗೆ ತುಂಬ ಖುಷಿ ಆಯಿತು. ನಿನ್ನ ರೇಂಜ್ಗೆ ಇದಲ್ಲ ಅನ್ಸುತ್ತೆ ಅಂತ ಅಪ್ಪ ಹೇಳಿದ್ರೆ, ಅಪ್ಪ ಇವತ್ತು ನಾನು ಈ ರೇಂಜಲ್ಲಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ನೀವು ಮತ್ತು ಅಮ್ಮನ. ನೀವು ಯಾವ ರೇಂಜ್ ಅನ್ನೋದಲ್ಲ, ನೀವು ನನಗೆ ಕೊಟ್ಟಿದ್ರಲ್ಲ ಗಿಫ್ಟ್, ಅದು ಎಷ್ಟು ವ್ಯಾಲ್ಯೂಯಬಲ್ ಗೊತ್ತಾ ಅಂತ ಹೇಳಿ ಅದರ ವ್ಯಾಲ್ಯೂನ ಕೂಡ ಹೆಚ್ಚಿಸಿದ್ರು ವೈಷ್ಣವ್. ನಂತರ ಈ ಕಡೆ ಅಮ್ಮ ಕೂಡ ತಂದು ಒಂದು ಗಿಫ್ಟ್ ಇದೆ ಅಂತ ಹೇಳಿ ಗಿಫ್ಟ್ನ ತಗೊಂಡು ಬಂದು ಕೊಟ್ಟರು. ಹನಿಮೂನ್ ಪ್ಲ್ಯಾನ್ ಮಾಡಿರೋದ್ರಿಂದಾಗಿ ಹನಿಮೂನ್ ಟಿಕೆಟ್ಸ್ನ ತಗೊಂಡು ಬಂದು ಕೊಡ್ತಿದ್ದಾಗೆ ಎಲ್ರಿಗೂ big surprise, wow super surprise ಅಂತ ಎಲ್ರಿಗೂ ಕೂಡ ಅನ್ನಿಸ್ತು. ವೈಷ್ಣು ಮತ್ತೆ ಲಕ್ಷ್ಮಿ ನಾಚ್ಕೊಂಡೇ ಬಿಟ್ರು. ಇತ್ತ ಕಡೆ ಅಂತೂ ಅಣ್ಣ ಮತ್ತೆ ಅದಕ್ಕೆ ಇಬ್ರು ಕೂಡ ಹನಿಮೂನ್ಗೆ ಹೋಗ್ತಿದ್ದಾರೆ ಅಂತ ಸುಪ್ರೀತ್ ಅಂತೂ ಫುಲ್ ಖುಷಿ ಆಗ್ತಾ ಇದ್ರೆ, ಅತ್ತ ಕಡೆ ಅಜ್ಜಿ ಅಂತೂ ಅಲ್ಲಿಂದನೇ ನನಗೆ ಗಣಪತಿ ಗೌರಿ ಪಾರ್ಸಲ್ ಮಾಡ್ಬಿಡಿ ಅಂತ ಹೇಳ್ತಾ ಇದ್ರು. ನಂತರ ವೈಷ್ಣವ್, ನನ್ಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಮ್ಮ, ನೀನು ಈ ಗಿಫ್ಟ್ ಕೊಟ್ಟಿರೋಕ್ಕಿಂತ ಇಷ್ಟು ಸಿಂಪಲ್ ಆಗಿ ನನಗೆ ಹೇಗೆ ಬೇಕೋ ಹಾಗೆ ಇಷ್ಟ ಆಗೋ ರೀತಿ ಬರ್ಡೇ ಸಂಭ್ರಮವನ್ನ ಮಾಡಿದೆ ಅಲ್ವಾ, ಎಲ್ಲ ರೀತಿ ಅರೇಂಜ್ಮೆಂಟ್ಸ್ ಮಾಡಿದ್ಯಾ ಅಲ್ವಾ, ನಂಗೆ ತುಂಬಾ ಖುಷಿ ಆಗ್ತದೆ, ಎಷ್ಟು thanks ಹೇಳಿದ್ರು ಕೂಡ ಸಾಕಾಗೋದಿಲ್ಲ ಅಂತ ಹೇಳ್ತಿದ್ರೆ, ಅಪ್ಪ ಸ್ವಲ್ಪ ಸುಮ್ಮನಿರು, ಎಲ್ಲ ಕ್ರೆಡಿಟ್ಸ್ನ ಕೂಡ ನಿಮ್ಮ ಅಮ್ಮಂಗೆ ಕೊಡಬೇಡ, ಇದೆಲ್ಲ ಪ್ಲ್ಯಾನ್ ಮಾಡಿದ್ದು ಲಕ್ಷ್ಮಿ, ಲಕ್ಷ್ಮಿನೇ ಈ ರೀತಿ ಇರಬೇಕು ಅಂತ ಬರ್ಡೇ ಪ್ಲ್ಯಾನ್ ಮಾಡಿದ್ದು ಅಂದಾಗ, ಹೌದಾ ನಿಜವಾಗ್ಲೂ ಲಕ್ಷ್ಮಿ ಅವರೇ ಅವತ್ತು ಹೇಳಿದ್ದನ್ನ ಇಷ್ಟೆಲ್ಲ ನೆನ್ಪಿಟ್ಕೊಂಡು ಬರ್ಡೇ ಪ್ಲ್ಯಾನ್ ಮಾಡಿದ್ರ ಅಂತ ಕೇಳ್ತಿದ್ರೆ, ಹೌದು, ಆದರೆ ನಾನು ಒಬ್ಳೇ ಪ್ಲ್ಯಾನ್ ಮಾಡಿದ್ದಲ್ಲ, ಅತ್ತೆ ಮಾವ ಸುಪ್ರೀತಾ ಅದಕ್ಕೆ ಅಜ್ಜಿ ಎಲ್ಲರೂ ಕೂಡ ನನ್ನ ಜೊತೆ ಇದ್ರು, ಎಲ್ಲರೂ ಕೂಡ ಸೇರ್ಕೊಂಡೆ ಈ ಪ್ಲ್ಯಾನ್ ಮಾಡಿದ್ದು ಅಂತ ಹೇಳಿದಾಗ ಹೌದಾ ಅಂತ ಹೇಳಿ ಎಲ್ರಿಗೂ thanks ಅಂತ ವೈಷ್ಣವ್ ಎಲ್ರಿಗೂ ಕೂಡ thanks ತಿಳಿಸ್ತಾರೆ. ಜೊತೆಗೆ ಈ ಒಂದು ಬರ್ಡೇನ ಪ್ಲ್ಯಾನ್ ಮಾಡಿದವ್ರಿಗೆ ನಾವೇನಾದರೂ ರಿಟರ್ನ್ ಗಿಫ್ಟ್ ಕೊಡಲೇಬೇಕಲ್ವಾ ಅಂದಾಗ, ಹೌದೌದು ನೀನು ಅನ್ಕೊಂಡಿರೋ ರಿಟರ್ನ್ ಗಿಫ್ಟ್ ಈಗ ಕೊಡಲೇಬೇಕು ಅಂದಾಗ, ರಿಟರ್ನ್ ಗಿಫ್ಟಾ, ನಾನು ನಿಮಗೆ ಈ ರೀತಿ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ದೀನಿ ಅಂತ ನಿಮ್ಗೆ ಗೊತ್ತಿತ್ತು ಅಂದಾಗ ಸುಪ್ರೀತಾ ಅತ್ತೆ ಹೇಳಿದ್ರು ಅಂತ ವೈಷ್ಣವ್ ಹೇಳ್ತಾರೆ. ಹಾಗಿದ್ರೆ ಇಷ್ಟೊತ್ತು ಕೂಡ ನೀವು ಮಾಡಿದ್ದು ನಾಟಕನ, ನಿಮ್ಗೇನು ಸರ್ಪ್ರೈಸ್ ಇರ್ಲಿಲ್ವಾ, ಏನಂತ ನೀವು ಯಾಕೆ ಹೇಳಿದ್ರಿ ಅಂದಾಗ, ಬೇಜಾರು ಮಾಡ್ಕೋಬೇಡ ಮಗಳೇ, ನಾನು ನೀನು ಹೇಗೆ ಬರ್ಡೇ ಮಾಡ್ತೀಯ ಅಂತ ಹೇಳಿಲ್ಲ, ಈ ರೀತಿ ಏನೋ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದಾಳೆ ಅಂತ ಅಷ್ಟೇ ಹೇಳಿದ್ದು ಅಂತ ಸುಪ್ರೀತ್ ಅವ್ರು ಹೇಳಿದಾಗ ಸರಿ ಆಯಿತು, ಹೇಗೆ ಮಾಡ್ತಿದ್ದೀನಿ ಅಂತ ಹೇಳಲಿಲ್ಲ ಅಲ್ವಾ, ಪರವಾಗಿಲ್ಲ ಬಿಡಿ ಅಂದ ತಕ್ಷಣ ಅಯ್ಯೋ ನನ್ನ ಮಗಳು ಎಷ್ಟು ಬೇಗ ಕ್ಷಮಿಸ್ಬಿಟ್ಲು ನನ್ನ ಅಂತ ಸುಪ್ರೀತ್ ಅವರು ಅನ್ಕೋತಾರೆ. ಈಗ ನಾನು ರಿಟರ್ನ್ ಗಿಫ್ಟ್ ಕೊಡಬೇಕು ಅಂದರೆ ಇಲ್ಲಿ ಯಾರೂ ಕೂಡ ಇರಬಾರ್ದು ಅಂತ ವೈಷ್ಣವಿ ಹೇಳ್ತಿದ್ದಾಗೆ, ಹೌದಾ ಹಾಗಿದ್ರೆ ನಾವೆಲ್ಲ ಕೂಡ ಇಲ್ಲಿ ಹೋ ಇಲ್ಲಿಂದ ಹೋಗಬೇಕು ಅಂತಾನ.
ಸರಿ ಆಯ್ತು ಹೋಗ್ತೀವಿ ಅಂದ್ರೆ ಕಾವೇರಿಯವರು ನಾವ್ಯಾಕೆ ಹೋಗ್ಬೇಕು, ಇಲ್ಲೇ ಇರ್ತೀನಿ ಅಂತಾರೆ. ಆಗ ಕೃಷ್ಣ ಅವರು ಏನಿದು ಕಾವೇರಿ, ಗಂಡ ಹೆಂಡತಿ ನಡುವೆ ಸಾವಿರ ಸರ್ಪ್ರೈಸ್ಗಳಿರತ್ತೆ, ಎಲ್ರ ಮುಂದೆ ಎಲ್ಲವನ್ನ ಕೊಡಕ್ಕಾಗತ್ತಾ? ನಾನ್ ನಿನ್ಗೆ ಎಷ್ಟು ಸರ್ಪ್ರೈಸಸ್ನ ಕೊಟ್ಟಿಲ್ಲ, ಆಗ ಎಲ್ರ ಮುಂದೆನೆ ಕೊಟ್ಟಿದ್ದೀನ, ಕೆಲವೊಂದು ಪ್ರೈವೇಟ್ ಆಗು ಕೊಡೋ ಕೊಟ್ಟಿದ್ದೀನಲ್ವಾ, ಎರಡು ಮಕ್ಳು ಹೆತ್ತಿದ್ಯಾ ಗೊತ್ತಾಗೋದಿಲ್ವಾ ನಿನ್ಗೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಸುಪ್ರೀತ್ ಅವ್ರು ಕೂಡ ಅದನ್ನೇ ಹೇಳ್ತಾರೆ. ನಂತರ ಎಲ್ಲರೂ ಕೂಡ ಹೋಗ್ತಾರೆ. ಕಾವೇರಿ ಅವ್ರಿಗಂತೂ ಇರ್ಸು ಮುರ್ಸು ಹೋಗೋಕ್ಕಂತೂ ಇಷ್ಟನೇ ಇಲ್ಲ. ನಂತರ ಈ ಕಡೆ ಲಕ್ಷ್ಮಿ ಕಣ್ಣಿಗೆ ಬಟ್ಟೆನ ಕಟ್ಟಿದ್ದೆ ಗಾರ್ಡನ್ ಏರಿಯಾಗೆ ವೈಷ್ಣವ್ ಕರ್ತ್ಕೊಂಡು ಹೋಗ್ತಾರೆ. ನಂತರ ಮೇಲ್ಗಡೆ ಈ ಕಡೆ ಕಾವೇರಿ ಅವ್ರು ಹೋಗಿದ್ದೆ ಏನಿದಲ್ಲ, ಸುಮ್ನೆ ವೈಷ್ಣವ್ ಬರ್ಡೇ ದಿನ ನಾವೇ ಅವ್ನಿಗೆ ಇಷ್ಟ ಆಗೋ ರೀತಿ ಏನಾದ್ರೂ ಮಾಡ್ಬಹುದಿತ್ತಲ್ಲ, ನೀವ್ ಎಲ್ಲ ಯಾಕೆ ಲಕ್ಷ್ಮಿಗೆ ರಿಟರ್ನ್ ಗಿಫ್ಟ್ ಅದು ಇದು ಎಲ್ಲ ಮಾಡಿದ್ರಿ, ನೀವಂತೂ ಲಕ್ಷ್ಮಿನ ತಲೆ ಮೇಲೆ ಹೊತ್ಕೊಂಡು ತಿರುಗ್ತಿದ್ರ, ಎಲ್ಲದಕ್ಕೂ ಅವಳನ್ನೇ ಎತ್ತಿ ತೋರಿಸ್ತಾ ಇದ್ದೀರಾ ಅಂತ ಹೇಳ್ತಿದ್ರೆ ಏನದಕ್ಕೆ ಮಾತಾಡ್ತಿದ್ರ, ಪಾಪ ಅವಳು ಡಿಸ್ಟರ್ಬ್ ಆಗಿದ್ಲು, ಏನಾದ್ರೂ ಅವಳಿಗೆ ಸರ್ಪ್ರೈಸ್ ಮಾಡ್ಬೇಕು ಅಂತ ನಾನು ವೈಷ್ಣವ್ಗೆ ಹೇಳ್ತಿದ್ರೆ ಅದು ಸರಿಯಾಗಿ ಅವ್ನ ಬರ್ಡೇ ಬಂತು, ಇದೇ ಟೈಮ್ ಕರೆಕ್ಟ್ ಅಂತ ಅವನು ಸರ್ಪ್ರೈಸ್ ಪ್ಲಾನ್ ಮಾಡ್ಕೊಂಡಿದ್ದಾನೆ ಅಷ್ಟೇ. ಯಾಕೆ ಅಣ್ಣ ನಿಮ್ಗೆ ತುಂಬಾ ಸರ್ಪ್ರೈಸಸ್ ಕೊಡ್ತಿರ್ಲಿಲ್ವಾ? ಯಾಕೆ ನೀವು ಅಮ್ಮ ಬ ಅಣ್ಣ ಮದ್ವೆ ಆದ್ಮೇಲೆ ಅಮ್ಮನ ಜೊತೆ ಯಾವತ್ತಾದ್ರೂ ಬರ್ಡೇ ದಿನ ಇದನ್ನ ನೀವು ಪ್ರೈವಸಿ ಬೇಕು ಅಂತ ಕರ್ಕೊಂಡು ಹೋಗ್ತಿದ್ರಿ, ಈಗ ವೈಷ್ಣವ್ ಮಾಡಿದ್ರೆ ಮಾತ್ರ ತಪ್ಪ ಅಂದಾಗ ಹೌದು ನನಗೆ ಅವರಿಬ್ರು ಜೊತೆ ಆದಷ್ಟು ಮಿತ್ತೆ ಅಂತ ಕಾವೇರಿ ಅವ್ರು ಅನ್ಕೋತಾರೆ. ಜೊತೆಗೆ ಯಾವಾಗ್ಲೂ ಕೂಡ ನನ್ನ ಪ್ಲಾನ್ಗೆ ಅಡ್ಡ ಬರೋದೇ ಈ ಸುಪ್ರೀತಾ ಅಂತ ಫುಲ್ ಕೋಪ ಮಾಡ್ಕೊಂಡು ಕೆಂಡ ಕರ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಅತ್ತ ಕಡೆ ವೈಷ್ಣವ್ ಅಂತೂ ಎಲ್ಲ ಕರ್ಕೊಂಡ್ ಬಂದಿದ್ರ ಅಂತ ಲಕ್ಷ್ಮಿ ಕೇಳ್ತಾ ಇದ್ರೆ, ಸ್ವಲ್ಪ ಸುಮ್ನಿರಿ ನೀವು, ನಾನ್ ನಿಮ್ಮ ಹತ್ರ ಇವತ್ತು ನನ್ನ ಮನ್ಸಿನ ಮಾತನ್ನ ಹೇಳ್ಕೊಳ್ಳೇಬೇಕು. ಅಂದು ನೀವು ಹಾಸ್ಪಿಟಲ್ ಅಲ್ಲಿ ಇದ್ದಾಗ ಹೇಳ್ಕೊಂಡಿದ್ದ, ಆದ್ರೆ ನಿಮ್ಗೆ ಅದು ಕೇಳಿಸ್ತು ನೆನ್ಪಿದ್ಯೋ ಇಲ್ವೋ ನನ್ಗಂತೂ ಗೊತ್ತಿಲ್ಲ, ಆದ್ರೆ ಇವತ್ತು ಹೇಳ್ಕೊತೀನಿ ಅಂತ ಹೇಳಿ ತನ್ನ ಮನಸ್ಸಿನ ಮಾತನ್ನ ತನ್ನ ಪ್ರೀತಿಯನ್ನ ಲಕ್ಷ್ಮಿ ಮುಂದೆ ನಿವೇದನೆ ಮಾಡ್ಕೊಂಡೇ ಬಿಡ್ತಾರೆ. ಬರಿದಾಗಿತ್ತು ಮನ, ಆ ಮನಕ್ಕೆ ನೀವು ಎಂಟ್ರಿ ಕೊಟ್ಟು ಪ್ರೀತಿಗಾಗಿ ಹಂಬಲಿಸ್ತಾ ಇತ್ತು, ಮಾಗಿತ್ತು, ಅಲ್ಲಿ ಬಂದು ನಿಲ್ಲಿಸಿ ನನಗೆ ಪ್ರೀತಿನ ಕೊಟ್ರಿ ಅಂತ ಹೇಳಿ ಲಕ್ಷ್ಮಿನ ಹೊಗಳಿ ಲಕ್ಷ್ಮಿ ಪ್ರೀತಿನ ಹಂಬಲಿಸ್ತಿದ್ದೀನಿ ಅನ್ನೋದನ್ನ ಈ ಕಡೆ ಲಕ್ಷ್ಮಿಗೆ ತಲುಪಿಸೇ ಬಿಡ್ತಾನೆ ವೈಷ್ಣವ್. ಈ ಮಾತನ್ನ ಕೇಳ್ತಿದ್ದಾಗೆ ಲಕ್ಷ್ಮಿ ಆಕಾಶದಲ್ಲಿ ಹಾರ್ತಿರೋ ಹಕ್ಕಿ ರೀತಿ ಹಾರಾಡ್ತಿದ್ದಾಳೆ. ಹಾಗಿದ್ರೆ ಮುಂದೇನಾಗುತ್ತೆ? ಇದ್ರ ನಡುವೆ ಒಂದು ದೊಡ್ಡ ಸತ್ಯ ಬಟ್ಟ ಬಯಲಾಗೋದ್ರಲ್ಲಿದೆ. ಕಾವೇರಿಯ ನೀಚ ಮುಖ ಬಯಲಾಗೋ ಎಲ್ಲ ರೀತಿಯ ಸಿಚುವೇಶನ್ಸ್ ಕೂಡ ನಡೀತಾ ಇದೆ. ಆ ಒಂದು ಸತ್ಯ ಬಯಲಾಗುವುದು ಸನ್ನಿಹಿತದಲ್ಲಿದೆ ಅಂತಾನೆ ಹೇಳ್ಬೋದು. Because Lakshmi ಕೈಯಲ್ಲಿ ಆ ಒಂದು ಕ್ಯಾಮ್ರಾ ಟೇಬಲ್ ಮೇಲಿದೆ, ಆ ಟೇಬಲ್ ಅಲ್ಲಿರೋ ಕ್ಯಾಮ್ರಾವನ್ನ ಲಕ್ಷ್ಮಿ ಎತ್ಕೋತಿದ್ದಾಗೆ ಓಪನ್ ಮಾಡೇ ಬಿಡ್ತಾಳೆ. ಓಪನ್ ಮಾಡ್ತಿದ್ದಾಗೆ ಕೀರ್ತಿ ಸಾವಿನ ಕರಾಳ ಸತ್ಯ ಬಯಲಾಗೋದ್ರ ಜೊತೆಗೆ ಕಾವೇರಿಯ ಕರಾಳ ಮುಖ ಕೂಡ ಬಟ ಬಯಲಾಗ್ತದೆ. ಅದನ್ನ ನೋಡಿದ್ದೆ ಶಾಕ್ ಆಗಿರೋ ಲಕ್ಷ್ಮಿ ಮುಂದೆ ಮಾಡೋದೇನು ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.